ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಬಿ ಆರಾಮಿದ್ದೀನಿ ರೀ. ನಿಮ್ಮೆಲ್ಲರ ಅಂದ್ರೆ ಇದು ಕಮೆಂಟ್ಸ್ ಮಾಡಿರಿ, ಅಕ್ಕ ನಮಗೆ ಸೀರೆ ಬೇಕ್ರಿ ಅಂತ ಹೇಳಿ ಎಲ್ಲರೂ ಫೋನ್ ಮಾಡಿ ಕೇಳಕತ್ತೀರಿ, ಸೀರೆ ಬೇಕ್ರಿ ಸೀರೆ ಬೇಕಂತ ಹೇಳಿ. ಆ ಇನ್ನೇನು ಶಿವರಾತ್ರಿ ಹಬ್ಬ ಬಂತ್ರಿ. ಶಿವರಾತ್ರಿ ಹಬ್ಬಕ್ಕಂತೇಳಿ ಒಂದು ಸ್ಪೆಷಲ್ ಆಫರ್ ಕೊಡ್ಲತ್ತೀನಿ ನಾನು ಎಲ್ಲಾ ಸೀರೆ ಮೇಲೆ. ಭಾಳ ಅಂದ್ರೆ ಭಾಳ ಸ್ಪೆಷಲ್ ಆಫರ್ ರೀ. ಆ ಯಾರು ಕೂಡ ಕೊಡೋದಕ್ಕೆ ಸಾಧ್ಯ ಇಲ್ರಿ, ಅಷ್ಟ ಬೆಸ್ಟ್ ಆಫರ್ ಕೊಡ್ಲಕತ್ತೀನಿ ನಾನು ಸೀರೆಗಳ ಮೇಲೆ. ಆ ಆಫರ್ ಏನೇನಂತಾನು ತೋರಿಸ್ತೀನಿ ರೀ. ಸೀರೆ ಯಾವ್ಯಾವ ಮತ್ತೆ ಹೆಂಗ್ ಹೆಂಗ್ ಅದಾವ. ಯಾಕಂದ್ರೆ ನಾನು ಇಷ್ಟು ದಿನ ಸೀರೆ ಬಿಸ್ನೆಸ್ ಬಿಟ್ಟೇ ಬಿಟ್ಟಿದ್ರಿ ನಾನು, ನನಗ ಹುಷಾರಿರ್ಲಿದ್ದಿಲ್ಲ. ಮತ್ತ ಯೂಟ್ಯೂಬ್ ವಿಡಿಯೋ ಸುದ್ದಕ್ಕೆ ಹಾಕೋದಾಗಿಲ್ರಿ ನಂಗ ಹುಷಾರಿಲ್ಲ ಅದಕ್ಕ. ಹಂಗಾಗಿ ನಾನು ಸುಮ್ಬಿಡು ಸುಮ್ಬಿಡು ಇಲ್ಲಿ ನೀವು ಸುಮ್ ತಿನ್ಕೋತ ಕುಂದ್ರು. ಹಂಗಾಗಿ ನಾನು ವಿಡಿಯೋಸ್ ಮಾಡೋದನ್ನು ಬಿಟ್ಟಿದ್ದೆ, ಸೀರೆ ಬಿಸ್ನೆಸ್ನು ಬಿಟ್ಟಿದ್ರಿ ಇಷ್ಟು ದಿನ. ಅದಕ್ಕ ನಿಮ್ಮೆಲ್ಲರದು ಮೆಸೇಜಸ್ ಮತ್ತ ಫೋನ್ಸ್ ನೋಡಿ ಆ ಈಗ ಹೆಂಗಿದ್ರು ಹಬ್ಬ ಬಂದದ ಎಲ್ಲಾ ಹೆಣ್ಮಕ್ಳು ಕೇಳಾಕತ್ತೀರಿ ಅಂತ ಹೇಳಿ ಬೆಸ್ಟ್ ರೇಟ್ನ್ಯಾಗ ಈಗ ಸದ್ಯಕ್ಕೆ ನಮ್ಮಲ್ಲೇ ಇರುವಂತ ಎಲ್ಲಾ ಸ್ಟಾಕ್ನು ತೋರ್ಸಕತ್ತೀನಿ ರೀ. ಆ ಇದ್ರೊಳಗೆ ನಿಮ್ಗೆ ಯಾವ್ದೇ ಸೀರೆಗಳು ಇಷ್ಟ ಆದ್ರೂ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡಿ ಫೋನ್ ಮಾಡಿ ಬುಕ್ ಮಾಡ್ಕೊಂಡ್ಬಿಡ್ರಿ. ಈಗ ಸೀರಿನ ಒಂದೊಂದಾಗಿ ತೋರಿಸ್ತೀನಿ ರೀ ನಾನು. ಇದು ಸೀರೆ ನೋಡ್ರಿ, ಮೈಸೂರ್ ಸಿಲ್ಕ್ ರೀ. ಮತ್ತೆ ಬೆಂಟೆಕ್ಸ್ ಬಾರ್ಡರ್ ಬಂದಿರ್ತರಿ. ಒಂದ್ ಸೈಡ ದೊಡ್ಡ ಬಾರ್ಡರ್ ಅದ ರೀ, ಮತ್ತ ಉಜ್ಬಾರ್ದು, ಇನ್ನೊಂದ್ ಸೈಡ ಈ ರೀತಿ ಸಣ್ಣ ಬಾರ್ಡರ್ ಅದ ರೀ. ಮತ್ತ ಸೆರಗ್ ಅಂತಂದ್ರ ಲೈನಿಂಗ್ಸ್ ಒಳಗ್ ಬಂದಿರ್ತದ್ರಿ. ಅಂದ್ರ ಎಲ್ಲಾ ಸೀರೆ ಓಪನ್ ಮಾಡಿ ತೋರ್ಸ್ಬೇಕಂದ್ರೆ ವಿಡಿಯೋ ಒಂದ್ ಬಾಳ ದೊಡ್ಡದಾಗ್ತದ್ರಿ. ಇದು ನೋಡ್ರಿ, ಇದ ಸೆರಗ್ರಿ. ಇದ ಬ್ಲೌಸ್ ಪೀಸ್ ಅಂತಂದ್ರ ಸೀರೆ ಏನದಲ್ರಿ, ಇದೇ ತರ ರನ್ನಿಂಗ್ನಾಗ ಬ್ಲೌಸ್ ಬಂದಿರ್ತದ್ರಿ. ಇದ ಸೆರಗ್ ನೋಡ್ರಿ. ಇದ್ರದ್ ರೇಟ್ ಕೇಳಿದ್ರ ಫುಲ್ ಶಾಕ್ ಆಗ್ಬಿಡ್ತೀರಿ ನೀವು. ಈ ಸೀರೆ ನಾನ ಮೊದ್ಲ ನೈನ್ ಫಿಫ್ಟಿಗೆ ಸೇಲ್ ಮಾಡೀನ್ರಿ ಈ ಸೀರೆ ನಾನ. ಈಗ ನಾನು ಆಫರ್ನ್ಯಾಗ ನಿಮ್ಗ ಬರೀ ಸೆವೆನ್ ಹಂಡ್ರೆಡ್ ಕೊಡ್ಲತ್ತೀನ್ರಿ, ಬರೀ ಏಳ್ನೂರು ರೂಪಾಯಿಗೆ ರೀ. ಯಾರಿಗಾರ ಬೇಕಂತಂದ್ರ ಈ ಸೀರಿನ ಸ್ಕ್ರೀನ್ ಶಾಟ್, ನಿಮ್ಗೆ ಯಾವ ಸೀರೆ ಇಷ್ಟ ಆಗ್ತದ ನೋಡ್ರಿ ಅದನ್ನ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡ್ರಿ. ಬರೀ ಏಳ್ನೂರು ರೀ. ಮತ್ತ ಫ್ರೀ ಶಿಪ್ಪಿಂಗ್ನಾಗ ಕಳ್ಸ್ಕೊಡ್ತೀನಿ ರೀ. ಶಿಪ್ಪಿಂಗ್ ಚಾರ್ಜ್ ಎಲ್ಲ ನಾವೇ ಪೇ ಮಾಡ್ತೇವ್ರಿ. ಆನ್ಲೈನ್ ಪೇಮೆಂಟ್ ಇರ್ತದ್ರಿ. ಇದ್ರೊಳಗ ಒಂದೇ ಕಲರ್ಸ್ನಾಗ ಎರಡ್ ಸೀರೆ ಅವರಿ. ಯಾರಿಗಾರ ಬೇಕಂತಂದ್ರ ಪಟ್ ಅಂತ ಬುಕ್ ಮಾಡ್ಕೋರಿ. ಬರೀ ಏಳ್ನೂರು ರೂಪಾಯಿ ನೋಡ್ರಿ. ಮೈಸೂರ್ ಸಿಲ್ಕ್ ಸೀರೆ ಆಗಿರ್ತದ್ರಿ, ಸೆಮಿ ಮೈಸೂರ್ ಸಿಲ್ಕ್ ಸೀರೆ ರೀ. ಬರೇ ಇವ ಏಳ್ನೂರು ರೂಪಾಯಿ ನೋಡ್ರಿ. ಫ್ರೀ ಶಿಪ್ಪಿಂಗ್ನಾಗ ಕಳ್ಸ್ಕೊಡ್ತೀನಿ ರೀ. ಶಿವರಾತ್ರಿ ಹಬ್ಬದ ಸ್ಪೆಷಲ್ ಆಫರ್ ಅಂತಾನೆ ಹೇಳ್ಬೋದ್ರಿ. ಇವಂತೂ ಮೈಸೂರ್ ಸಿಲ್ಕ ಚೆಕ್ಸ್ ಒಳಗ ಮ್ಯಾಂಗೋ ಬಾರ್ಡರ್ ಬಂದಿರ್ತಾವ್ರಿ. ಇದ್ರೊಳಗ ಯಾವ್ಯಾವ ಕಲರ್ಸ್ ಅವ ಅಂತ ತೋರಿಸ್ತೀನಿ ರೀ. ಮತ್ ನೀವು ಒಂದ್ ಸೀರೆನ ಬಿಚ್ಚಿನೂ ತೋರಿಸ್ತೀನಿ ರೀ. ಇದು ನೋಡ್ರಿ ಯೆಲ್ಲೋ ಕಲರ, ಮತ್ ಇದ ನಾವ ಕರಿ ನೀಲಿ ಅಂತ ಹೇಳಿ ಕರಿತಾವ್ರಿ. ಇದಕ್ಕೆ ಏನಂತಾರ ಗೊತ್ತಿಲ್ಲ. ಇದೊಂದ್ ಕಲರ, ಕಲರ್ಸ್ ನೋಡ್ಕೊಂಡ್ಬಿಡ್ರಿ. ಇದು ನೋಡ್ರಿ ಎಲ್ಲರ ಫೇವ್ರೇಟ್ ಕಲರ್ ಇದ. ಇದು ಒಂದು. ಮತ್ತ ಇದಕ್ ನಾವ ಗುಲಾಬಿ ಅಂತೇವ್ರಿ. ಇದು ಒಂದು. ಮತ್ತ ಇದು ಆ ಡಾರ್ಕ್ ಗ್ರೀನ್ ರೀ. ಹ್ಮ್ ಅದ್ರೊಳಗ ಇನ್ನೊಂದ್ ಅಂತಂದ್ರ ಇದ ಕೆಂಪ್ ಕಲರ್ ರೀ. ಮೈಸೂರ್ ಸಿಲ್ಕ್ ಸೀರೆ ಚೆಕ್ಸ್ ಒಳಗ್ ನೋಡ್ರಿ ಇದಿಷ್ಟ ಅದಾವ.
ಇದನ್ನು ಒಂದ ಓಪನ್ ಮಾಡಿ ತೋರಿಸ್ತೀನಿ ರೀ. ಇದ್ರದ್ದು ರೇಟ್ ಹೇಳ್ತೀನಿ ರೀ ನಾನು. ಈ ಸೀರೆ ನಂಬಲಕ್ಕಂತೂ ಬಹಳಷ್ಟು ತಗೊಂಡಿರ್ರಿ. ಇದ್ರದ ರೇಟ್ ನಿಮ್ಗೆಲ್ಲ ಗೊತ್ತೇ ಅದ, ನಾನು ಎಷ್ಟು ಸೇಲ್ ಮಾಡಿ ಅಂತ. ಈ ರೀತಿ ಲೈನಿಂಗ್ಸ್ ಒಳಗೆ ಸೆರಗ್ ಬಂದಿರ್ತರಿ. ಬ್ಲೌಸ್ ಅಂತೂ ಫುಲ್ ಗ್ರ್ಯಾಂಡ್ ಆಗಿ ಬಂದಿರ್ತರಿ. ಈ ರೀತಿ ಬುಟ್ಟ ಬಂದ ಮತ್ತ ಒಳಗ ಒಂದೊಂದ ಹ್ಮ್ ಸ್ಟೋನ್ ತರ ಡಿಸೈನ್ ಬಂದವ್ರಿ ಇದಕ್ಕ. ಬ್ಲೌಸಿಗೆ ರನ್ನಿಂಗ್ ಬ್ಲೌಸ್ ಇರ್ತದ, ಅದ್ರಾಗ ಬುಟ್ಟ ಬಂದು ಮತ್ತ ಸ್ಟೋನ್ ತರ ವರ್ಕ್ಗಳು ಬಂದವ್ರಿ ಇದಕ್ಕ. ಇದು ನಾನ ತೌಸಂಡ್ ತ್ರೀ ಫಿಫ್ಟಿಗೆ ಫೋರ್ ಹಂಡ್ರೆಡ್ ಎಲ್ಲ ಮಾರಿದ್ರಿ ನಾನು ಮೊದ್ಲೆಲ್ಲ ಸೀರಿದ. ಈಗ ನಿಮ್ಗ ಒಂದ್ ಸಾವಿರದ ಬರೀ ಒಂದ್ನೂರ್ ರೂಪಾಯಿ ಕೊಡ್ಲಾಕತ್ತೀನ್ರಿ. ಬರೀ ಒಂದ್ ಸಾವಿರದ ಒಂದ್ನೂರ್ ರೂಪಾಯಿ ರೀ. ಯಾಕಂದ್ರ ಹಬ್ಬ ಬಂದದ, ಮತ್ ಇಷ್ಟ ದಿನ ಬಿಟ್ಟು ಈಗ ಸ್ಟಾರ್ಟ್ ಮಾಡೀನಿ ಸೀರೆ ಬಿಸ್ನೆಸ್. ನಿಮ್ಮೆಲ್ಲರಿಗೂ ಒಂದ್ ಸ್ಪೆಷಲ್ ಆಫರ್ ಇರ್ಲಿ ಅಂತ ಹೇಳಿ ಇದು ಬರೀ ಒಂದ್ ಸಾವಿರದ ಒಂದ್ನೂರ್ ರೂಪಾಯಿ ರೀ. ಬರೀ ಹನ್ನೊಂದ್ ನೂರ್ ರೂಪಾಯಿಗೆ ಸೀರೆ ಕೊಡ್ಲತ್ತೀನ್ರಿ. ಅಂದ್ರ ತೌಸಂಡ್ ಒನ್ ಹಂಡ್ರೆಡ್ ರುಪೀಸ್ ನೋಡ್ರಿ. ಮತ್ತ ಫ್ರೀ ಶಿಪ್ಪಿಂಗ್ ನಾಗ ಕಳ್ಸ್ಕೊಡ್ತೀನಿ. ಕಲರ್ಸ್ಗಳಂತೂ ನೋಡ್ಕೊಂಡ್ಬಿಟ್ರಲ್ರಿ, ಇದ್ರೊಳಗೆ ಯಾವ್ಯಾವ ಕಲರ್ಸ್ಗಳು ಅವೈಲೇಬಲ್ ಅವ ಅಂತ ಹೇಳಿ ಪಟ ಪಟ ಅಂತ ಹೇಳಿ ಬುಕ್ ಮಾಡ್ಕೊಂಡ್ಬಿಡ್ರಿ. ಇದ ಮ್ಯಾಂಗೋ ಬಾರ್ಡರ್ saree ಅದ ರೀ. ಇದು ನಾನು ತೌಸಂಡ್ ಫಿಫ್ಟಿ ರುಪೀಸಿಗೆ ಸೇಲ್ ಮಾಡೀನ್ರಿ. ದೊಡ್ಡ ಮ್ಯಾಂಗೋ ಬಾರ್ಡರ್ ಅಮ್ಮೋ ಸೀರೆ ಖರಾಬ್ ಆಗ್ತದ. ಆ ದೊಡ್ಡ ಮ್ಯಾಂಗೋ ಬಾರ್ಡರ್ ಬರ್ತದ್ರಿ ಇದು. ಹೋಗ್ತೀನಿ ನೀವು ಬೇಕು ತಿಂತ ನೋಡಿ, ಮೋ ತಿಂತದ. ದೊಡ್ಡ ಮ್ಯಾಂಗೋ ಬಾರ್ಡರ್ ಬರ್ತಾ, ಲೈನಿಂಗ್ಸ್ ಒಳಗ ಆ ಸೆರಗ್ ಬಂದಿರ್ತದ, ಮತ್ತ ಬ್ಲೌಸ್ ಪೀಸ್ ರನ್ನಿಂಗ್ನಾಗ ಇರ್ತದ್ರಿ. ಇದು ಈಗ ಆಫರ್ ಪ್ರೈಸ್ನಾಗ ನಾ ನಿಮ್ಗೆ ಎಷ್ಟ ಕೊಡಕತ್ತೀನಿ ಅಂತಂದ್ರ ಬರೀ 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 ಏಟ್ ಫಿಫ್ಟಿ ರುಪೀಸ್ ಕೊಡ್ಲಕತ್ತೀನಿ ನೋಡ್ರಿ. ಮತ್ತ ಫ್ರೀ ಶಿಪ್ಪಿಂಗ್ನಾಗ ರೀ. ಅಂದ್ರ ಎಂಟ್ನೂರ ಐವತ್ತು ರೂಪಾಯಿ ರೀ ಇದಕ್ಕೆ ಬರೀ. ಆ ಪ್ರೀಮಿಯಂ ಕ್ವಾಲಿಟಿ ಆಗಿರ್ತದ್ರಿ. ಸರಿ ಅಮ್ಮನಿ, ನೀ ಸರಿ ಹ್ಮ್ ಇದು ಮ್ಯಾಂಗೋ ಬಾರ್ಡರ್ದ ಒಂದೇ ಸೀರೆ ಅದ ರೀ. ಬರೀ ಇದು ಎಂಟ್ನೂರು ರೂಪಾಯಿ ಕೊಡಕತ್ತೀನಿ ನಾನು. ಯಾಕಂದ್ರ ಒಂದೇ ಅದಲ್ರಿ, ಇರ್ಲಿ, ಫ್ರೀ ಶಿಪ್ಪಿಂಗ್ನಾಗ ಎಂಟ್ನೂರು ರೂಪಾಯಿ ಕೊಡಕತ್ತೀನಿ ನೋಡ್ರಿ. ಇದು ಅಂತ ತೋರ್ಸಿನ್ರಿ ನಾನು. ಇವು ಅಂತಂದ್ರ ಕಾಂಚೀಪುರಂ ಸೀರೆ ನೋಡ್ರಿ. ಕಾಂಚೀಪುರಂ ಸೀರೆ ಅಂದ್ರೆ ಯಾರಿಗ್ ತಾನೇ ಇಷ್ಟ ಇಲ್ಲ ನೋಡ್ರಿ, ಎಲ್ಲರೂ ಇಷ್ಟ ಪಡ್ತಾರ. ಇದ ಸೀರೆ ರೀ. ಮತ್ ಇದ್ರದ ಸೆರಗ್ ನೋಡ್ರಿ, ಈ ರೀತಿ ಫುಲ್ ಗ್ರ್ಯಾಂಡ್ ಆಗಿ ಸೆರಗ್ ಬಂದಿರ್ತದ. ಮತ್ ಇದ ಬ್ಲೌಸ್ ಪೀಸ್ ಅಂತಂದ್ರ ಈ ರೀತಿ ಬಂದಿರ್ತದ ರೀ ನೋಡ್ರಿ. ಇದ ಬ್ಲೌಸ್ ಪೀಸ್ ಮತ್ತ ಇದು ಸೆರಗ್ರಿ. ಇದೇನ್ ಕಾಣಿಸ್ತಲ್ರಿ, ಇದು ಗ್ರ್ಯಾಂಡ್ ಆಗಿ ಸೆರಗ್ರಿ. ಕಾಂಚೀಪುರಂ ಸೀರೆ ರೇಟ್ ಕೇಳಿದ್ರಂತೂ ಫುಲ್ ಶಾಕ್ ಆಗ್ಬಿಡ್ತೀರಿ ನೀವು. ಅಷ್ಟ ಕಮ್ಮಿ ಪ್ರೈಸ್ ಒಳಗ ಅದಾವ್ರಿ ಇವು ಕಾಂಚೀಪುರಂ ಸೀರೆ. ನೋಡಕ್ ಮಾತ್ರ ಈಗ ಲಗ್ನ ಸೀಸನ್ ಬಂದದ್ರಿ, ಯಾರಿಗೆಲ್ಲ ಬೇಕು ಇವು ಕಾಂಚೀಪುರಂ ಸೀರೆ ಪಟ್ ಅಂತ ಬುಕ್ ಮಾಡ್ಕೊರ್ರಿ. ರೇಟ್ ಕೇಳಿದ್ರ ಫುಲ್ ಶಾಕ್ ಆಗ್ತೀರಿ ನೀವು. ಫಸ್ಟ್ ಇದ್ರೊಳಗೆ ಯಾವ್ಯಾವ ಕಲರ್ಸ್ ಅವ ಮತ್ತ ಡಿಸೈನ್ಸ್ ಒಂದೊಂದು ಬೇರೆ ಬೇರೆ ಡಿಸೈನ್ಸ್ ಅವ ರೀ, ನೋಡ್ಕೊಂಡ್ಬಿಟ್ರಿ ಮೊದಲ್ ಡಿಸೈನ್ಸ್. ಇಲ್ಲಿ ನೋಡ್ರಿ, ಇದು ಇದನ್ನು ಕಾಂಚೀಪುರಂ ರೀ. ಫುಲ್ ಇದು ಅಂತೂ ಸಾಫ್ಟ್ ಕಾಂಚೀಪುರಂ ರೀ. ಇದು ಸ್ವಲ್ಪ ಬಿರ್ಸ್ ಬರ್ತದ್ರಿ. ನಾನು ಕ್ಲಿಯರ್ ಆಗಿ ಎಲ್ಲ ವಿಡಿಯೋದೊಳಗೆ ಹೇಳ್ತೀನಿ. ಇದೊಂದ್ ಸ್ವಲ್ಪ ಬಿರ್ಸು ಅನಿಸ್ತು. ಇದು ಅಂತೂ ಇಷ್ಟು ಸಾಫ್ಟ್ ಅದ ರೀ, ಹತ್ತಿಗಿಂತ ಮೃದುವಾಗಿದೆ ನೋಡ್ರಿ. ಇದು ನೋಡ್ರಿ ರನ್ನಿಂಗ್ ಒಳಗ ಅಲ್ರಿ ಇದು ಬ್ಲೌಸ್ ಪೀಸ್ ನೋಡ್ರಿ ಇದು. ಮತ್ತ ಸೆರಗ್ ನೋಡ್ರಿ, ಇದು ಎಷ್ಟು ಮಸ್ತ್ ಬಂದು ಅಂತ ಹೇಳ್ರಿ, ಎಷ್ಟು ಗ್ರ್ಯಾಂಡ್ ಆಗಿ ಬಂದ್ರಿ ಸೆರಗಂತೂ. ಇಲ್ಲಿ ನೋಡ್ರಿ, ಇದು ಸೆರಗ್ರಿ ಇದು.
ಇದು ನೋಡ್ರಿ, ಸೀರಿದ ತುಂಬಾ ಈ ರೀತಿ ಬುಟ್ಟ ವರ್ಕ್ ಅವರಿ ಇವ. ಆ ಬುಟ್ಟ ಅದ ರೀ, ವರ್ಕ್ ಇಲ್ರಿ. ಅಮ್ಮೋ ಸೀರಿ ಬಿಸ್ತಾ ಒಟ್ಟು. ನನ್ ಮಗಳು ಅಂತ್ರ ಆಕಿನೇ ಅರ್ಧ ಸೀರಿ ಇದು ಮಾಡಕತ್ತಾಳ್ರಿ. ಇದು ಒಂದ್ರಿ ಕಾಂಚಿಪುರಂ ಒಳಗ. ಇನ್ನೊಂದ ಅಂತಂದ್ರ ಇದ್ ನೋಡ್ರಿ, ಈ ರೀತಿ ಬುಟ್ಟ ಬಂದಿರ್ತದ್ರಿ. ಬ್ಲೌಸ ಇದೇ ಸೇಮ ರನ್ನಿಂಗ್ ನಾಗ ಬಂದಿರ್ತದ್ರಿ, ನೋಡ್ತಿದ್ರಲ್ರಿ. ಇದು ಕಾಂಚಿಪುರಂ ರೀ. ಇದನ್ನು ಎಲ್ಲವಕ್ಕೂ ಬಿಚ್ಚಿ ಅಂತ ತೋರ್ಸಕ್ ಆಗಂಗಿಲ್ರಿ. ಇಲ್ಲಿ ನೋಡ್ರಿ ಸೀರೆ ನೋಡ್ರಿ, ಇದು ಪಳ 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 ಅಂತ ಹೊಳಿತದ್ರಿ, ಬಂಗಾರ ಹೊಳ್ದಂಗ ಹೊಳಿತದ ನೋಡ್ರಿ. ಅಷ್ಟ್ ಮಸ್ತ್ನಾಗ ಹೊಳಿಲಿಕತ್ತ ಸೀರೆ ಅಂತೂ. ಮೈ ಮೇಲೆ ಉಟ್ಕೊಂಡ್ರೆ ಅಷ್ಟ್ ಮಸ್ತ್ ಕಾಣಿಸ್ತದ್ರಿ. ಇದು ಬ್ಲೌಸ್ ಪೀಸ್ ನೋಡ್ರಿ, ಇದು green colour dark green blouse ರೀ. ಇದು ಅಂತಂದ್ರ ಸೆರಗ್ ನೋಡ್ರಿ, ಇದು ಎಷ್ಟು ಮಸ್ತ್ ಬಂದ್ರಿ ಸೆರಗ್ ಡಿಸೈನ್ ಅಂತೂ. ಇದು ಕಾಂಚಿಪುರಂ ಸೀರೆ ರೇಟ್ ಎಷ್ಟಪ್ಪ ಅಂತಂದ್ರಿ ಬರೇ ಸೆವೆನ್ ಹಂಡ್ರೆಡ್ ರೀ, ಬರೀ ಏಳ್ನೂರು ರೂಪಾಯಿ ರೀ. ಯಾರಿಗೆಲ್ಲ ಬೇಕು ಪಟ್ ಅಂತ ಬುಕ್ ಮಾಡ್ಕೋರಿ. ಕಾಂಚಿಪುರಂ ಸೀರೆ ಒಳಗ ಎಷ್ಟ್ ಅದಾವ ಅಂತಂದ್ರ ಒಂದು ಎರಡು ಮೂರು ನಾಲ್ಕು ಅವ ರೀ. ಎಲ್ಲ ಬೇರೆ ಬೇರೆ ಡಿಸೈನ್ ಅವ ರೀ. ಯಾವ ಡಿಸೈನ್ ಯಾರಿಗ ಇಷ್ಟ ಆಯ್ತು ನೋಡ್ರಿ, ಪಟ್ ಅಂತ ಸ್ಕ್ರೀನ್ ಶಾಟ್ ಹೊಡೆದು ಬುಕ್ ಮಾಡ್ಕೊಂಡ್ಬಿಡ್ರಿ. ಆ ಬರೀ ಏಳ್ನೂರು ರೂಪಾಯಿಗೆ ಇಷ್ಟೊಂದ್ ಮಸ್ತಾಗಿರುವಂತ ಕಾಂಚಿಪುರಂ ಸೀರೆ ಕೊಡ್ಲತ್ತೀನ್ರಿ ನಾನು. ಅದು ಫ್ರೀ ಶಿಪ್ಪಿಂಗ್ನಾಗ ನಿಮ್ ಮನೆ ಬಾಗಿಲಿಗೆ ತಲುಪಿಸೋ ಜವಾಬ್ದಾರಿ ನಂಬುದ್ರಿ. ಮತ್ತ all over India free shipping ಇರ್ತದ್ರಿ. ಮತ್ತ ಆನ್ಲೈನ್ ಪೇಮೆಂಟ್ ಇರ್ತದ್ರಿ. ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಂಗಿಲ್ಲ. ಯಾಕಂತಂದ್ರ ಮತ್ ನಾನು ಸ್ಪೀಡ್ ಪೋಸ್ಟ್ನಿಂದನ ಕಳ್ಸ್ಕೊಡ್ತೀನಿ ರೀ. ಯಾಕಂದ್ರ ಶಿವರಾತ್ರಿ ಹಬ್ಬ ಬಂದದ, ಪಟ ಪಟ ಅಂತ ಬುಕ್ ಮಾಡ್ಕೊಂಡ್ಬಿಡ್ರಿ. ಕೂತದಲ್ಲ ಅದು ಸೀರೆ ಸರಿ, ನೀ ನೀ ಸರಿ ಹೋಗ್, ಅಜ್ಜಿ ಬಾ ನೋಡಿ. ಮತ್ತ ಇದು ಒಂದ ಒಂದ್ ಪೀಸ್ ಅದ ನೋಡ್ರಿ. ಯಾರಿಗಾರ ಬೇಕಂತಂದ್ರ ಪಟ್ನೆ ಬುಕ್ ಮಾಡ್ಕೊಡ್ರಿ. ಈ ಸೀರೆ ನಾನು ಆ ಎಂಟ್ನೂರು ರೂಪಾಯಿಗೆಲ್ಲ ಸೇಲ್ ಮಾಡೀನ್ರಿ ಇದು ಮೊದಲ್ ನಾನು. ನೋಡ್ರಿ ಈ ರೀತಿ ಬರ್ತದ್ರಿ ಇದ. ಇಲ್ಲಿ ನೋಡ್ರಿ, ಇದ ಸೆರಗ್ರಿ. ಇದು ಸೆರಗ್ ನೋಡ್ರಿ ಎಷ್ಟೊಂದ್ ಗ್ರ್ಯಾಂಡ್ ಆಗಿ ಬಂದ ಅಂತ ಹೇಳಿ. ಮತ್ತ ಬ್ಲೌಸ್ ಪೀಸ್ ಅಪೋಸಿಟ್ ಬರ್ತದ ಈ ರೀತಿ ಲೈನಿಂಗ್ಸ್ ಒಳಗ ನೋಡ್ರಿ. ಈ ರೀತಿ ಲೈನಿಂಗ್ಸ್ನಾಗ ಇದ ಬ್ಲೌಸ್ ಪೀಸ್ ಬಂದಿರ್ತದ್ರಿ. ಇದು ಬ್ಲೌಸ್ ಪೀಸ್ ಇದನ್ನು ಅಲ್ಲೇ ನೋಡ್ರಿ, ಇಲ್ಲೇ ಬರ್ತದ್ರಿ ಬ್ಲೌಸ್ ಪೀಸ್ ಅಂದ. ಹಾ ರೀ, ಇದ ಬ್ಲೌಸ್ ಪೀಸ್ ಬರ್ತದ್ರಿ, ನೋಡ್ತಿರ್ಬೋದ್ರಿ. ಅದು ಬ್ಲೌಸ್ ಪೀಸ. ಮತ್ ಇದ ಸೆರಗ್ರಿ. ಮತ್ ಇಲ್ಲೆಲ್ಲ ಗೊಡ್ಡೆ ಕಟ್ಟಿದ್ ಬರ್ತದ್ರಿ ಸೀರೆಗೆ. ಇದ ನೋಡ್ರಿ ಸೆರಗ್ ನೋಡ್ರಿ ಎಷ್ಟ್ ಮಸ್ತ್ ಬಂದದ. ಇದು ಸೀರೆ ನಿಮಗ ಬರೀ ಐದ್ನೂರ್ ರೂಪಾಯಿ ಕೊಡಗತ್ತಿ ನೋಡ್ರಿ. ಯಾಕಂದ್ರ ಒಂದೇ ಪೀಸ್ ಉಳಿದ್ರಿ ಇದ. ಬರೀ ಫೈವ್ ಹಂಡ್ರೆಡ್ ರುಪೀಸ್ ರೀ. ಯಾರಿಗಾರ ಬೇಕಂತಂದ್ರ ಪಟ್ ಅಂತ ಸ್ಕ್ರೀನ್ ಶಾಟ್ ಹೊಡ್ದ ಬುಕ್ ಮಾಡ್ಕೊಂಡ್ಬಿಡ್ರಿ. ಎಲ್ಲಾ ಸೀರಿದು ರೇಟ್ ಹೇಳಿನ್ರಿ ನಾನು. ಅದು ಸೀರಿದ ಸ್ಕ್ರೀನ್ ಶಾಟ್ ಹೊಡ್ದ ನೀವು ವಾಟ್ಸಪ್ ಮಾಡಿ ಆ ನಿಮ್ಗೆ ಯಾವ ಸೀರೆ ಇಷ್ಟ ಅಂತ ಹೇಳಿ ಸ್ಕ್ರೀನ್ ಶಾಟ್ ಹೊಡೆದು ಪಟ್ ಪಟ್ ಅಂತ ಬುಕ್ ಮಾಡ್ಕೊಂಡ್ಬಿಡ್ರಿ. ಇದು ಸೀರೆ ರೇಟ ಬರೀ ಐದ್ನೂರು ರೂಪಾಯಿ ಅಂತ ನಾನು ಹೇಳಿದಿನಲ್ರಿ. ಸೀರೆ ಅಂತೂ ನೋಡಂಗಿಲ್ರಿ, ಅಷ್ಟ ಮಸ್ತ್ನಾಗ ಅದ ರೀ. ಇದ್ರ ಕಲರ್ನು ಈಗ ಒಂದ್ಸರ್ತಿ ನೋಡ್ಕೊಂಡ್ಬಿಡ್ರಿ ಯಾವ ರೀತಿ ಅದ ಅಂತ ಹೇಳಿ.
ನೋಡ್ರಿ. ಇದು ಸೆರೆ. ಈಗ ನೋಡ್ರಿ, ಮೈಸೂರು ಸಿಲ್ಕ ಚೆಕ್ಸ್ ಒಳಗೆ ಇನ್ನೊಂದ್ ಸೀರೆ ಮಿಸ್ ಆಗಿದ್ರಿ. ಇದೊಂದ್ ಕಲರ್ ಅದ ನೋಡ್ರಿ. ಇಲ್ಲೇನ್ ಕಾಣಿಸ್ಕತ್ತಲ್ರಿ, ಇದೊಂದ್ ಕಲರ್ ಅದ ನೋಡ್ರಿ. ಇದ ಇವೆಲ್ಲ ಜರಿ ಲೈನ್ಸ್ ಅವರಿ ಇವ, ಯಾವ್ದು ಪ್ರಿಂಟ್ ಅಲ್ರಿ, ಜರಿ ಲೈನ್ಸ್ ಬಂದಿರ್ತದ್ರಿ. ಇದೊಂದ್ ಅದ ನೋಡ್ರಿ. ಮತ್ತ ಒಂದ ಪೀಸ ಇರ್ಕಲ್ ಸೀರೆ ಅದ ರೀ. ಇರ್ಕಲ್ ಸೀರೆ ಅಂತೂ ಇಟ್ ಕಮ್ಮಿ ರೇಟಿಗೆ ಕೊಡುತ್ತೀನ್ರಿ ನೋಡ್ರಿ. ಇದು ಇರ್ಕಲ್ ಸೀರೆ, ಆ ಇದು ಮಸ್ಲಾಯಿ ಬರ್ತದ್ರಿ. ಮತ್ತ ಸೆರಗ್ ಏನದ ನೋಡ್ರಿ, ಸೆರಗ್ ಅಂತಂದ್ರ ಪ್ಯೂರ್ ರೇಷ್ಮಿ ಬಂದಿರ್ತದ್ರಿ. ಸೀರಿ ಮಸ್ಲಾಯಿ ಬರ್ತದ್ರಿ, ಮತ್ತ ಸೆರಗ ಪ್ಯೂರ್ ರೇಷ್ಮಿ ಬರ್ತದ್ರಿ. ತಮ್ ತಮ್ ಚೆಕ್ಸ್ ಅಂತಾರಲ್ರಿ, ಆ ಸೀರೆ ಇದ. ಇಲ್ಲಿ ನೋಡ್ರಿ, ಇದ ಸೆರಗ್ರಿ, ಇದ ಇರ್ಕಲ್ ಸೀರೆ ಸೆರಗ. ಮತ್ತ ಬ್ಲೌಸ್ ಅಂತಂದ್ರ ಇಲ್ಲೇ ನೋಡ್ರಿ, ಅಪೋಸಿಟ್ ಬಂದಿರ್ತದ್ರಿ. ಇಲ್ಲಿ ನೋಡ್ರಿ, ಇದೇನ್ ಸೆರಗದಲ್ರಿ, ಇದ ಕೆಂಪ್ ಕಲರ್, ಕೆಂಪ್ ಕಲರ್ನಾಗ ಬ್ಲೌಸ್ ಬಂದಿರ್ತದ್ರಿ. ಇದನ್ನೆಲ್ಲ ತೋರಿಸ್ತೀನ್ರಿ. ಇವ ಎಲ್ಲ ಒಳಗ್ ಮಡಚಿರ್ತಾರ. ಹ್ಮ್ ಇಲ್ಲದ ನೋಡ್ರಿ ಬ್ಲೌಸ್, ಕೆಂಪ್ ಕಲರ್ನಾಗ ಬ್ಲೌಸ್ ಬಂದದ್ರಿ. ಮತ್ತ ಯೆಲ್ಲೋ ಕಲರ್ ಕೆಂಪ್ ಕಲರ್ ಎರಡು ಮಿಕ್ಸಿಂಗ್ ಅದ ರೀ. ಕೂಚ್ ಬೇಡ ನೀ ನನಗ್, ಮತ್ ನನಗ್ ಮಡಸ್ಲಿಕ್ ಬಾಳ ಹೈರಾಣ ಬರ್ತದ. ಆ ಇದ ಇರ್ಕಲ್ ಸೀರೆ ಇದ ರೇಟ್ ಎಷ್ಟಪ್ಪ ಅಂತಂದ್ರಿ, ಬರೀ ಒಂದ್ ಸಾವಿರದ ಎರಡ್ ನೂರ್ ರೂಪಾಯಿ ರೀ. ಫ್ರೀ ಶಿಪ್ಪಿಂಗ್ ಕಳ್ಸ್ಕೊಡ್ತೀನಿ. ಇದು ತೌಸಂಡ್ ಫೋರ್ ಹಂಡ್ರೆಡ್ ಸೇಲ್ ಮಾಡೀನ್ರಿ. ಇದು ಈ ನಿಮಗ್ ಶಿವರಾತ್ರಿ ಹಬ್ಬಕ್ಕೆ ಯಾರಿಗಾರ ಇರ್ಕಲ್ ಸೀರೆ ಬೇಕಂತ ಅನ್ಸಿದ್ರ ಪಟ್ಟನ್ ಸ್ಕ್ರೀನ್ ಶಾಟ್ ಹೊಡ್ದಿ ಪಟ ಪಟ ಅಂತ ಹೇಳಿ ಬುಕಿಂಗ್ ಮಾಡ್ಕೊಂಡ್ಬಿಡ್ರಿ. ಇರೋದ ಇದು ಒಂದೇ ಸೀರೆ ಅದ ನೋಡ್ರಿ. ಮತ್ ಇದ್ರೊಳಗ್ ಕಲರ್ಸ್ ಅಂತ ಕೇಳಕ್ ಹೋಗ್ಬೇಡ್ರಿ. ಈಗ ಸದ್ಯಕ್ಕ ಇದು ಒಂದ್ ಸೀರೆ ಅದ ರೀ. ಬೇಕಂತ ಅನ್ಸಿದ್ರ ಪಟ್ಟಂತ ಸ್ಕ್ರೀನ್ ಶಾಟ್ ಹೊಡೆದ ಬುಕ್ ಮಾಡ್ಕೊಂಡ್ಬಿಡ್ರಿ. ಇದು ಮಸ್ಲೈ ಬರ್ತದ, ಸೆರಗ ಪ್ಯೂರ್ ರೇಷ್ಮಿ ಬರ್ತದ್ರಿ. ರೇಷ್ಮೆ ಸೆರಗಿನ ಸೀರೆ ಬರೀ ನಿಮಗ ಒಂದ್ ಸಾವಿರದ ಎರಡ್ ನೂರ್ ರೂಪಾಯಿ ರೀ. ಫ್ರೀ ಶಿಪ್ಪಿಂಗ್ ಒಳಗ ಕಳಿಸ್ಕೊಡ್ತೀನಿ ರೀ. ಓ ಓ ಓ ನೋಡಿದ್ರಲ್ರಿ, ಇದಿಷ್ಟು ನಮ್ಮ ಸೀರೆ ಕಲೆಕ್ಷನ್ ಅವ ನೋಡ್ರಿ.